ವೀರ ಕನ್ನಡಿಗರಿಗೆಲ್ಲ ನಮಸ್ಕಾರಗಳು. ಬಂಧುಗಳೇ, ನಮ್ಮೂರಿಗೆ ರಜೆಗಂತ ಬಂದಿದ್ದೆ. ನಮ್ಮೂರ್ ಪಕ್ಕದಲ್ಲಿರುವ ಒಂದು ಅತ್ಯದ್ಭುತವಾದಂತಹ ಶಿಲ್ಪಕಲೆಯ ವೈಭವದಿಂದ ಕೂಡಿರ್ತಕ್ಕಂಥ ಒಂದು ಐತಿಹಾಸಿಕ ದೇವಸ್ಥಾನ ಇರೋದು ಅಂತ ಗೊತ್ತಿತ್ತು. ಆದ್ರೆ ಅಲ್ಲಿ ಹೋಗ್ಲಿಕ್ಕೆ ನನಗೆ ಆಗಿರ್ಲಿಲ್ಲ. ಕೇವಲ ಹದಿನೈದು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ ಒಂದು ಐತಿಹಾಸಿಕ ದೇವಸ್ಥಾನಕ್ಕೆ ನಾವಿಂದು ಭೇಟಿ ನೀಡೋಣ. ಅದುವೇ ಮಹಾರಾಷ್ಟ್ರದ ಕೊಲ್ಲಾಪುರ ಜಿಲ್ಲೆಯ ಶಿರೋಳ್ ತಾಲೂಕಿನ ಖಿದ್ರಾಪುರ್ ಎಂಬ ಗ್ರಾಮ. ಬಂಧುಗಳೇ, ನಮ್ಮೂರಿಂದ ಆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಒಂದು ಚೆಕ್ ಡ್ಯಾಮ್ ಇದೆ. ಇವಾಗ ನಾವು ಆ ಚೆಕ್ ಡ್ಯಾಮಿನ ಮುಖಾಂತರ ಆ ದೇವಸ್ಥಾನಕ್ಕೆ ತೆರಳುವ. ಈ ಊರಿನಲ್ಲಿ, ಖಿದ್ರಾಪುರ್ ಎಂಬ ಊರಿನಲ್ಲಿ ಒಂದು ಶಿವನ ದೇವಸ್ಥಾನ ಇದೆ. ಅದುವೇ ಶ್ರೀ ಕೋಪೇಶ್ವರ್ ದೇವಾಲಯ. ಈ ಕೋಪೇಶ್ವರ್ ದೇವಾಲಯವು ಮಹಾದೇವರಿಗೆ ಸಮರ್ಪಿತವಾದದ್ದು. ಅತ್ಯಂತ ಸುಂದರ ಮತ್ತು ವಿಶಿಷ್ಟವಾದ ದೇವಾಲಯ ಇದಾಗಿದೆ. ಇದನ್ನ ನೋಡ್ಲಿಕ್ಕೆ ಎರಡು ಕಣ್ಣುಗಳು ಸಾಲದು. ಕೋಪೇಶ್ವರ್ ಎಂದರೆ ಮಹಾದೇವ, ಎಂದ್ರೆ ಕೋಪಗೊಂಡ ಮಹಾದೇವ. ಈ ದೇವಸ್ಥಾನ ನೋಡಿದರೆ ಇದು ಗಣಿತ ವಾಸ್ತುಶಿಲ್ಪದ ಪ್ರಗತಿಯನ್ನ ಪ್ರತಿಬಿಂಬಿಸುವ ಅದ್ಭುತ ಕಲಾಕೃತಿಯಾಗಿದೆ. ಈ ದೇವಾಲಯವನ್ನು ನೋಡಿದರೆ ಕಲ್ಲಿನ ಮೇಲೆ ಕಾವ್ಯ ಬರೆಯಲ್ಪಟ್ಟಿದೆ ಎಂಬ ಅನುಭವ ಆಗುವುದಂತೂ ಸತ್ಯ. ಪ್ರತಿಯೊಂದು ಶಿಲ್ಪದ ಶೈಲಿ, ರಚನೆ ಮತ್ತು ಲಯವನ್ನು ಗಮನಿಸುತ್ತಾ ಗಂಟೆಗಳ ಕಾಲ ಕಳೆಯಬಹುದಾಗಿದೆ ಬಂಧುಗಳೇ. ಮಹಾರಾಷ್ಟ್ರದ ಅನೇಕ ದೇವಾಲಯಗಳಂತೆ, ಕರ್ನಾಟಕದ ಅನೇಕ ದೇವಾಲಯಗಳಂತೆ ಚಾಲುಕ್ಯ, ಹೊಯ್ಸಳು ಈ ಶೈಲಿಯಲ್ಲಿ ಈ ದೇವಸ್ಥಾನ ಇದ್ದು, ಇದಕ್ಕೂ ಮೂರು ಹಂತಗಳ ನಿರ್ಮಾಣ ನಾವಿಲ್ಲಿ ಕಾಣಬಹುದು. ಆದರೆ ಇಸ್ಲಾಮಿಕ್ ಆಕ್ರಮಣದ ವೇಳೆ ಇದನ್ನು ನಾಶಗೊಳಿಸಿರುವುದು ಇಲ್ಲಿ ನಮಗೆ ಕಂಡುಬರುತ್ತೆ. ಇಂತಹ ಸುಂದರ ಕಲಾಕೃತಿಗಳನ್ನು ಧ್ವಂಸ ಮಾಡಲು ಯಾರಿಗಾದರೂ ಅದೆಷ್ಟು ಧೈರ್ಯ ಆಗಬಹುದು ಎಂಬುದನ್ನು ಊಹಿಸಲು ಕೂಡ ಆಗದು. ಆದರೆ ಧ್ವಂಸ ಮಾಡಿದರೂ ಕೂಡ ನಂತರ ಇದರ ಪುನರುಜ್ಜೀವನದ ಹಂತ ಹಂತವಾಗಿ ಕಾರ್ಯ ನಡೆಯುತ್ತೆ. ಅನೇಕ ರಾಜರು ಇದನ್ನು ಮತ್ತೆ ನಿರ್ಮಿಸಲು ಪ್ರಯತ್ನಿಸಿದ್ದಾರೆ. ಆದರೆ ಅಂದಿನ ಅದ್ಭುತ ಭವ್ಯತೆಯಲ್ಲಿ ಅಲ್ಲದರೂ ಸಹಿತ ತಮ್ಮ ಮಟ್ಟಿಗೆ ಅದನ್ನು ಉಳಿಸಲು ಪ್ರಯತ್ನಿಸಿರೋದು ಇದು ಹೆಮ್ಮೆಯ ವಿಷಯ.
ನಾವಿಲ್ಲಿ ಪ್ರವೇಶ ದ್ವಾರವನ್ನು ಗಮನಿಸಬಹುದು. ಪ್ರವೇಶ ದ್ವಾರವನ್ನು ನೋಡಿದ್ರೆ ಅದರ ಮೇಲ್ಭಾಗದಲ್ಲಿ ಒಂದು ಗಣೇಶನ ವಿಗ್ರಹವನ್ನ ಕೆತ್ತಲಾಗಿದೆ. ಪ್ರವೇಶ ದ್ವಾರವನ್ನು ಹೊರಗಿನಿಂದ ನೋಡಿದರೆ ಇದು ತುಂಬಾ ಸಣ್ಣದಾಗಿ ಕಾಣ್ತಾ ಇದೆ. ಆದ್ರೆ ಇದು ದೊಡ್ಡ ಗೋಡೆಯಿಂದ ಆವರಿಸಲ್ಪಟ್ಟಿದ್ದು, ಈ ರೀತಿಯ ಗೋಪುರ ಗೋಡೆಯನ್ನು ಮಧ್ಯಯುಗದಲ್ಲಿ ದೇವಾಲಯವನ್ನು ಆಕ್ರಮಣಗಳಿಂದ ರಕ್ಷಿಸಲು ನಿರ್ಮಿಸಲಾಗ್ತಿತ್ತು ಅಂತ ನಾವು ನಂಬಬಹುದು. ಒಮ್ಮೆ ನಾವು ಒಳಗೆ ಪ್ರವೇಶಿಸಿದರೆ ಒಂದು ಕಿರಿದಾದ ಮಾರ್ಗ ಕಾಣುತ್ತೆ. ಅದರ ಎರಡೂ ಬದಿಗಳಲ್ಲಿ ಚಿಕ್ಕ ಚಿಕ್ಕ ಕೋಣೆಗಳಿದ್ದವು. ಇದನ್ನ ಹಿಂದೆ ಸೈನಿಕರು ಅಥವಾ ದೇವಾಲಯದ ರಕ್ಷಕರು ಪ್ರವೇಶವನ್ನು ನಿಯಂತ್ರಿಸಲು ಬಳಸ್ತಿರ್ಬೋದು ಅಂತ ನಾವು ನಂಬಬಹುದು. ಇಲ್ಲಿ ವೀರುಗಲ್ಲಗಳಂತಹ ಕೆಲವು ಪ್ರಮುಖ ಶಿಲ್ಪಗಳು ಈ ಕೋಣೆಗಳ ಅಕ್ಕಪಕ್ಕದಲ್ಲಿ ಕಂಡು ಬರ್ತವೆ. ವೀರುಗಲ್ಲಗಳಂತ ಹೇಳಿದ್ರೆ ತಮಗೆಲ್ಲ ಗೊತ್ತಿರುವಂತೆ ಸಮರದಲ್ಲಿ ಹುತಾತ್ಮರಾದ ವೀರರನ್ನು ಸ್ಮರಿಸಲು ನಿರ್ಮಿಸಲಾದ ಕೆತ್ತಲಾದ ಕೆಲವು ಶಿಲ್ಪಗಳು. ಈ ಶಿಲ್ಪದಲ್ಲಿ ಹಂತ ಹಂತವಾಗಿ ಯುದ್ಧದ ದೃಶ್ಯಗಳನ್ನು ನಾವಿಲ್ಲಿ ಕಾಣಬಹುದು. ಯುದ್ಧದಲ್ಲಿ ಪ್ರಾಣ ತ್ಯಜಿಸಿದ ವೀರನು ಶಿವ ಅಥವಾ ವಿಷ್ಣುವಿನೊಂದಿಗೆ ಏಕೀಭವಿಸುತ್ತಾನೆ ಎಂದು ತೋರಿಸಲಾದ ಈ ಕೆತ್ತನೆಗಳು. ಈ ದೇವಾಲಯವು ಅತ್ಯಂತ ಸುಂದರವಾದ ದೇವಾಲಯಗಳಲ್ಲಿ ಒಂದಾಗಿದೆ. ಪ್ರತಿ ಕಲ್ಲಿನ ಮೇಲೂ ಅದ್ಭುತವಾದ ಶಿಲ್ಪವಿದೆ. ಪ್ರತಿ ಶಿಲ್ಪಕ್ಕೂ ತನ್ನದೇ ಆದ ವಿಶೇಷತೆ ಇಲ್ಲಿ ಕಂಡುಬರುತ್ತೆ. ದೇವಾಲಯದ ಮುಖ್ಯ ಆಕರ್ಷಣೆ ಎಂದರೆ ಇಲ್ಲಿಯ ಸ್ವರ್ಗ ಮಂಟಪ. ನಿಜವಾಗ್ಲೂ ಹೆಸರೇ ತಕ್ಕಂತೆ ಇದನ್ನು ನೋಡಿದರೆ ಸ್ವರ್ಗದ ಅನುಭವ ಆಗುವುದು ಖಂಡಿತ ಸತ್ಯ. ಸ್ವರ್ಗ ಮಂಟಪ ಎಂಬುದೇ ಈ ದೇವಾಲಯದ ಮುಖ್ಯ ಆಕರ್ಷಣೆ. ಇದು ತಾರಾವಳಿ ಇರುವ ಹಾಲ್ ಆಗಿದ್ದು ಮೇಲ್ಭಾಗವು ಸಂಪೂರ್ಣವಾಗಿ ಆಕಾಶಕ್ಕೆ ತೆರೆಯಲ್ಪಟ್ಟಿದೆ. ಈ ಮಂಟಪದ ಮಧ್ಯದಲ್ಲಿ ರಂಗಶಿಲಾ ಎಂಬ ಎತ್ತರದ ವೇದಿಕೆ ಇದೆ. ಇಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನು ನಡೆಸಲು ಬಳಸಲಾಗುತ್ತಿತ್ತು ಎಂದು ನಾವು ನಂಬಬಹುದು. ಈ ದೇವಾಲಯವು ಭೂಮಿಜ ವಾಸ್ತುಶಿಲ್ಪ ಶೈಲಿಯಲ್ಲಿ ನಿರ್ಮಾಣವಾಗಿದೆ. ಭೂಮಿಜ ಶೈಲಿ ಅಂದ್ರೆ ಭೂಮಿಯಿಂದ ಉದ್ಭವಿಸಿದಂತಿರುವ ವಾಸ್ತುಶೈಲಿ. ಇದು ದಕ್ಷಿಣ ಭಾರತ ಮತ್ತು ಮಧ್ಯ ಭಾರತದಲ್ಲಿ ಕಂಡುಬರುವ ವಿಶೇಷ ಶೈಲಿಯಾಗಿದೆ. ದೇವಾಲಯದ ನೆಲಯೋಜನೆಯು ನಕ್ಷತ್ರ ಆಕಾರದಲ್ಲಿದೆ. ಬಹುತೇಕ ನಾವು ಚಾಲುಕ್ಯ, ಹೊಯ್ಸಳರ ದೇವಸ್ಥಾನಗಳನ್ನ ಗಮನಿಸಿದರೆ ಅವು ನಕ್ಷತ್ರ ಆಕಾರದಲ್ಲಿದ್ದಾವೆ. ಸೊ ಅದೇ ರೀತಿ ಈ ದೇವಾಲಯ ಸಹಿತ ನಕ್ಷತ್ರ ಆಕಾರದಲ್ಲಿ ಇದೆ. ಇದರ ತಳಹದಿಯು ಗಣಿತಶಾಸ್ತ್ರದ ಸೂಕ್ಷ್ಮ ನಿಯಮಗಳನ್ನ ಅಳವಡಿಸಿಕೊಂಡು ರಚಿಸಲಾಗಿದೆ. ಈ ದೇವಾಲಯದಲ್ಲಿ ಗಜತರ ಎಂಬ ವಿಶೇಷ ಶಿಲ್ಪವಿದೆ. ಗಜ ಅಂದ್ರೆ ಆನೆ, ತಮಗೆಲ್ಲರಿಗೂ ಗೊತ್ತಿದೆ. ಸೊ ಆನೆಗಳ ಸಾಲುಗಳನ್ನ ಇಲ್ಲಿ ಗಮನಿಸಬಹುದು ಈ ಒಂದು ತಳಭಾಗದಲ್ಲಿ. ಅಂತಂದ್ರೆ ಒಂದ್ ಮೊದಲನೇ ಹಂತದಲ್ಲಿ ಆನೆಗಳ ಮೇಲೇನೆ ಈ ಮಂದಿರವನ್ನ, ಈ ದೇವಾಲಯವನ್ನ ಕಟ್ಟಿದಂತ ಅನುಭವ ಆಗುತ್ತೆ. ಸೊ ಸಾಕಷ್ಟು ನೂರಕ್ಕೂ ಹೆಚ್ಚು ಆನೆಗಳನ್ನ ಇಲ್ಲಿ ನಾವು ಕಾಣ್ಬೋದು. ಆದ್ರೆ ಈಗ ಅವೆಲ್ಲವೂ ಭಿನ್ನವಾಗಿವೆ.
ಅಂದ್ರೆ ದಾಳಿಕೋರರಿಂದ ಅವುಗಳನ್ನ ಹಾನಿಗೊಳಿಸಲಾಗಿದೆ. ಈ ದೇವಾಲಯದ ಪ್ರತಿಯೊಂದು ಶಿಲ್ಪವೂ ವಿಶಿಷ್ಟವಾಗಿದೆ. ಒಂದೊಂದು ಶಿಲ್ಪಕ್ಕೂ ತನ್ನದೇ ಆದ ಕಥೆ ಇದೆ. ಕೆಲವು ಶಿಲ್ಪಗಳು ಮನೋಭಾವವನ್ನು ಸ್ಪಷ್ಟವಾಗಿ ತೋರಿಸುತ್ತವೆ. ಉದಾಹರಣೆಗೆ ಇಲ್ಲಿಯ ನೃತ್ಯಗಾರ್ತಿಯ ಶಿಲ್ಪವಿದು ನೋಡಿದರೆ ಅದು ಸ್ತಬ್ಧವಾಗಿರದೆ ನೃತ್ಯ ಮಾಡುತ್ತಿರುವಂತೆ ತೋರಲು ನಿಮಗೆ ಅನುಭವ ಆಗುತ್ತದೆ. ಮೇಲ್ಭಾಗದಲ್ಲಿ ನರತರೆ ಎಂಬ ಮಾನವರ ಸಾಲು ಅಥವಾ ದೈವ ಶಿಲ್ಪಗಳನ್ನು ನಾವಿಲ್ಲಿ ಕಾಣಬಹುದು. ಇಲ್ಲಿ ಬ್ರಹ್ಮದೇವನ ಶಿಲ್ಪವಿದೆ. ಇದರಲ್ಲಿ ಮೂರು ತಲೆಗಳು ಮತ್ತು ಯಾಗದಲ್ಲಿ ಉಪಯೋಗಿಸುವ ಶುಕ್ರ ಹೆಸರಿನ ಸದ್ದು ಹಿಡಿದಿರುತ್ತದೆ. ಈ ದೇವಾಲಯವು ಶಿವನಿಗೆ ಸಮರ್ಪಿತವಾದರೂ ಇಲ್ಲಿ ಇಪ್ಪತ್ನಾಲ್ಕು ರೂಪಗಳ ಶ್ರೀ ವಿಷ್ಣು ವಿಗ್ರಹಗಳನ್ನು ನಾವಿಲ್ಲಿ ಕಾಣ್ತೀವಿ. ಪ್ರತಿ ರೂಪಕ್ಕೂ ವಿಭಿನ್ನ ಚಿಹ್ನೆಗಳೊಂದಿಗೆ ಪ್ರತಿಮೆಯಾಗಿ ಮೂಡಿಬಂದಿದೆ. ಇಲ್ಲಿಯ ಕೆಲವು ಶಿಲ್ಪಗಳಲ್ಲಿ ಲಕುಲೇಶ ಎಂಬ ಶಿವನ ಒಂದು ಆವೃತ್ತಿ ಇದೆ. ಲಕುಲೇಶನು ಪಾಶುಪತ ಸಂಪ್ರದಾಯದ ಪ್ರಥಮ ಗುರುವಾಗಿದ್ದನು. ಶಿವನ ಭಯಾನಕ ರೂಪವಾದ ಭೈರವನ ಶಿಲ್ಪವು ಇಲ್ಲಿ ಕಾಣಸಿಗುತ್ತದೆ. ಭೈರವನ ಕೈಯಲ್ಲಿ ಡಮರು, ತ್ರಿಶೂಲ ಇರುವುದು ಇಲ್ಲಿ ಸಹಿತ ನಾವು ನೋಡಬಹುದು ಮತ್ತು ಅವನ ಪಕ್ಕದಲ್ಲಿ ಶ್ವಾನ ಇರುವುದನ್ನು ನಾವು ನೋಡಬಹುದು. ಇಲ್ಲಿರುವ ಶಿಲಾಲೇಖನಗಳ ಮೇಲೆ ನಾವು ಹಳೆಗನ್ನಡವನ್ನು ಮತ್ತು ದೇವನಾಗರ ಲಿಪಿಯನ್ನ ನೋಡಬಹುದು. ಈ ಶಿಲಾಲೇಖನದಲ್ಲಿ ಸೂರ್ಯ ಚಂದ್ರನಿರುವಷ್ಟು ಕಾಲ ಈ ದೇವಾಲಯವು ಉಳಿಬೇಕು ಎಂದು ಸ್ಪಷ್ಟವಾಗಿ ಬರೆಯಲಾಗಿದೆ. ನೀವು ಈ ದೇವಸ್ಥಾನಕ್ಕೆ ಎಷ್ಟೇ ಬಾರಿ ಭೇಟಿ ನೀಡಿದರೂ ಪ್ರತಿ ಬಾರಿಗೂ ಹೊಸದಾದಂತಹ ಒಂದು ಅದ್ಭುತ ಅನುಭವ ಇಲ್ಲಿ ಶಿಲ್ಪಗಳನ್ನ ನೋಡಿದಾಗ ನಮಗೆ ಅನುಭವಕ್ಕೆ ಬರುತ್ತೆ. ಈ ದೇವಾಲಯದ ಪ್ರತಿಯೊಂದು ಶಿಲ್ಪವು ಅದರಲ್ಲಿರುವ ಸೌಂದರ್ಯವನ್ನ ತೋರಿಸುತ್ತದೆ. ಆದರೆ ಆಕ್ರಮಣ ಮತ್ತು ನೈಸರ್ಗಿಕ ವಿಕೋಪಗಳಿಂದ ಕೆಲವೊಂದು ದೇವ ದೇವತೆಯ ಶಿಲ್ಪಗಳು ಹಾನಿಗೊಂಡಿವೆ. ಇಲ್ಲಿ ದ್ವಾರಪಾಲ ಶಿಲ್ಪಗಳು ನಾಶವಾಗಿ ಹೊರಗೆ ಬಿದ್ದಿವೆ. ದೇವಾಲಯದ ಶಿಖರ ಸಂಪೂರ್ಣವಾಗಿ ಹಾನಿಗೊಂಡಿದ್ದು ನಂತರದ ಕಾಲದಲ್ಲಿ ಲೋಹ ಅಥವಾ ಇಟ್ಟಿಗೆಗಳಿಂದ ಮತ್ತೆ ಇದನ್ನ ಕಟ್ಟಲಾಗಿದೆ. ಕೃಷ್ಣಾ ನದಿ ತೀರದಲ್ಲಿರುವುದರಿಂದ ಆಗಾಗ ಕಾಲ ಕಾಲಕ್ಕೆ ಕೃಷ್ಣಾ ನದಿ ಉಕ್ಕುವಾಗ ಈ ಸಂಪೂರ್ಣವಾದಂತಹ ನದಿಯ ನೀರು ಈ ದೇವಸ್ಥಾನಕ್ಕೆ, ಈ ದೇವಸ್ಥಾನದ ಒಳಗೆ, ಈ ದೇವಸ್ಥಾನದ ಸಂಪೂರ್ಣವನ್ನು ಮುಚ್ಚುವ ಮಟ್ಟದಲ್ಲಿ ಈ ನೀರಿನ ಮಟ್ಟ ಇಲ್ಲಿ ನೋಡಬಹುದು. ಈ ದೇವಾಲಯವು ನಮ್ಮ ಸಾಂಸ್ಕೃತಿಕ ಪರಂಪರೆಯ ಒಂದು ಅಮೂಲ್ಯ ಸ್ವಾರಸ್ಯ. ಇಲ್ಲಿ ಬರುವ ಪ್ರತಿಯೊಬ್ಬ ವ್ಯಕ್ತಿಯು ಅದರ ಅದ್ಭುತ ಶಿಲ್ಪಗಳನ್ನು ನೋಡಿ ಆಶ್ಚರ್ಯಚಕಿತರಾಗುತ್ತಾರೆ. ಲಕ್ಷಾಂತರ ವರ್ಷಗಳ ಕಾಲ ಮಾನವ ಸಮಾಜ ತನ್ನ ಜೀವನ ಯಾತ್ರೆಯಲ್ಲಿ ಹಲವಾರು ಹಂತಗಳನ್ನು ದಾಟುತ್ತಾ ಬಂದಿದ್ದಾನೆ.
ಭೂಮಿಯಿಂದಲೂ ಇನ್ನೂ ಹೊಸ ಪ್ರಪಂಚಗಳತ್ತ ಚಲಿಸುವ ಕನಸು ಕಾಣುತ್ತಿದ್ದಾನೆ. ತನ್ನ ಪ್ರಗತಿಯ ಎಲ್ಲ ಹಂತಗಳಲ್ಲಿ ಅನುಭವಗಳೇ ಅವನಿಗೆ ಮಾರ್ಗದರ್ಶಕರಾಗಿವೆ. ಮೊದಲು ಗುಹೆಗಳಲ್ಲಿ ವಾಸಿಸುತ್ತಿದ್ದ ಮಾನವರು ನದಿ, ಸೂರ್ಯ, ಚಂದ್ರ, ಪರ್ವತ ಇವುಗಳನ್ನು ದೇವತೆಗಳಂತೆ ಪೂಜಿಸುತ್ತಿದ್ದರು. ನೈಸರ್ಗಿಕ ಶಿಲ್ಪಗಳಿಂದ ದಿವ್ಯ ಮೂರ್ತಿಗಳವರೆಗೆ ದೇವರ ಪ್ರತಿಮೆಗಳ ಬೆಳವಣಿಗೆಯಾಗಿದೆ. ಗುಹೆಗಳಲ್ಲಿದ್ದ ವಾಸಸ್ಥಳಗಳು ವಿಶಾಲ ರಾಜಮಹಲಗಳಾದವು. ವಾಸ್ತುಶಿಲ್ಪ ಮತ್ತು ಶಿಲ್ಪಕಲೆಯ ಸಮನ್ವಯದಿಂದ ಅದ್ಭುತ ದೇವಾಲಯಗಳು ನಿರ್ಮಾಣಗೊಂಡವು. ಈ ಕಲಾತ್ಮಕತೆಯ ಪರಿಪೂರ್ಣ ತೋರುವ ಒಂದು ದೇಗುಲವೇ ಈ ಕೋಪೇಶ್ವರ ದೇವಾಲಯ. ಈ ದೇಗುಲವು ಸಾವಿರದ ಐನೂರ ವರ್ಷಗಳ ಹಿಂದಿನ ನಮ್ಮ ಶಿಲ್ಪಕಲೆ ಮತ್ತು ವಾಸ್ತುಶಿಲ್ಪದ ಉನ್ನತ ಗುಣಮಟ್ಟವನ್ನು ನಮಗೆ ತಿಳಿಸುತ್ತದೆ. ಶಿವನ ಹಲವು ಹೆಸರುಗಳಲ್ಲಿ ಕೋಪೇಶ್ವರ ಕೂಡ ಒಂದಾಗಿದೆ. ಆದರೆ ಈ ದೇವಾಲಯದ ವಿನ್ಯಾಸದಲ್ಲಿ ಹಲವಾರು ವಿಶಿಷ್ಟತೆಗಳಿವೆ. ಇದು ಇಡೀ ಭಾರತದಲ್ಲಿಯೇ ಅಪರೂಪವಾಗಿದೆ. ಇಲ್ಲಿ ಒಂದು ವಿಶೇಷವಾದ ನಂಬಿಕೆ ಇದೆ. ಶಂಖನಾಥ ಅಂದ್ರೆ ಸಂಕೇಶ್ವರ, ಬಖನಾಥ ಅಂದ್ರೆ ರಾಯಭಾಗ ಮತ್ತು ಕೋಪನಾಥ ಅಂದ್ರೆ ಕೊಪ್ಪಂ ಅಥವಾ ಈ ಖಿದ್ರಾಪುರ ಅಥವಾ ಈ ಕೋಪೇಶ್ವರ ದೇವಸ್ಥಾನ. ಈ ಮೂರು ಜಾಗದಲ್ಲಿ ಇರ್ತಕ್ಕಂಥ ಶಿವಲಿಂಗದ ದರ್ಶನವನ್ನ ಯಾವ ಭಕ್ತನು ಒಂದೇ ದಿನದಲ್ಲಿ ಮಾಡುತ್ತಾನೋ ಅವನಿಗೆ ಸ್ವರ್ಗದ ಪ್ರವೇಶ ಸಿಗುವುದು ಎಂದು ಶಂಕರನು ತನ್ನ ಭಕ್ತನಿಗೆ ವರವನ್ನು ನೀಡ್ತಾನೆ. ಆದರೆ ಇದರಿಂದಾಗಿ, ಈ ವರದಿಂದಾಗಿ ಅನೇಕ ಭಕ್ತರು ಸ್ವರ್ಗದಲ್ಲಿ ಪ್ರವೇಶ ಪಡಿತಾರೆ. ಇದರಿಂದಾಗಿ ಅಲ್ಲಿರ್ತಕ್ಕಂಥ ದೇವರುಗಳಿಗೆ ಅಡಚಣೆ ಉಂಟಾಗಿ ಅವರು ವಿಷ್ಣುವಿಗೆ ಒಂದು ಮನವಿಯನ್ನು ಮಾಡ್ತಾರೆ, ಹೇಗಾದ್ರೂ ಮಾಡಿ ಈ ವರವನ್ನು ಭಗ್ನಗೊಳಿಸಿ ಅಂತ. ಹೀಗಾಗಿ ಈ ವರವನ್ನು ಭಗ್ನಗೊಳಿಸಲು ಶ್ರೀ ವಿಷ್ಣು ಏನ್ ಮಾಡ್ತಾನೆ ಅಂತಂದ್ರೆ ಈ ಕೋಪನಾಥರ ಹತ್ತಿರ ಬಂದು ನಿಲ್ತಾನೆ ಅಂತ ಒಂದು ಕಥೆ ಇದೆ. ಹೀಗಾಗಿ ಶಿವಲಿಂಗದ ದರ್ಶನಕ್ಕೂ ಮುನ್ನ ವಿಷ್ಣುವಿನ ದರ್ಶನ ಇಲ್ಲಿ ಆಗುತ್ತೆ. ಈ ದೇವಸ್ಥಾನದ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ ನಂದಿ ಇಲ್ಲದ ಸಭಾಮಂಟಪ. ಶಿವನ ದರ್ಶನ ಪಡೆಯುವ ಮೊದಲು ನಂದಿಯ ದರ್ಶನ ಮಾಡುವ ಪರಂಪರೆ ತಮಗೆಲ್ರಿಗೂ ಗೊತ್ತಿದೆ. ಬಹುತೇಕ ಶಿವ ದೇವಾಲಯಗಳಲ್ಲಿ ನಂದಿಯನ್ನು ನಾವು ಕಾಣ್ತೀವಿ ಶಿವಲಿಂಗ ಶಿವಲಿಂಗದ ದರ್ಶನಕ್ಕಿಂತ ಮುಂಚೆ. ಆದ್ರೆ ಇಲ್ಲಿ ಮಂದಿರದಲ್ಲಿ ನಂದಿಯನ್ನು ನಾವು ಕಾಣುವುದಿಲ್ಲ. ಇದಕ್ಕೆ ಪುರಾಣಾತ್ಮಕ ಹಿನ್ನೆಲೆ ಕೂಡ ಇದೆ.
ಪ್ರಜಾಪತಿ ದಕ್ಷನ ಹದಿನಾರು ಪುತ್ರಿಯರಲ್ಲಿ ಸತಿ ಅತ್ಯಂತ ಕಿರಿಯವಳು. ಎಲ್ಲರ ವಿರೋಧದ ನಡುವೆಯೂ ಶಂಕರನನ್ನು ವರಿಸಿದಳು. ಆದರೆ ದಕ್ಷನ ಮನಸ್ಸಿನಲ್ಲಿ ಶಂಕರನಿಗೆ ಯಾವುದೇ ಸ್ಥಾನವಿರಲಿಲ್ಲ. ದಕ್ಷನು ಮಾಡಿದ ವಾಜಪೇಯಿ ಯಜ್ಞಕ್ಕೆ ಅವನು ಶಂಕರನನ್ನು ಆಹ್ವಾನಿಸುವುದಿಲ್ಲ, ತನ್ನ ಪುತ್ರಿಯನ್ನು ಕೂಡ ಆಹ್ವಾನಿಸುವುದಿಲ್ಲ. ಶಂಕರನು ಸ್ವಾಭಿಮಾನಿಯಾದ ಕಾರಣ ಆಹ್ವಾನವಿಲ್ಲದೆ ಹೋಗಲಿಲ್ಲ. ಆದರೆ ಸತಿ ತನ್ನ ತಾಯ್ನಗರಿಗೆ ಹೋಗಲು ಹಠ ಹಿಡಿದಳು. ಶಂಕರನು ನಂದಿಯೊಂದಿಗೆ ಸತಿಯನ್ನು ದಕ್ಷನ ಮನೆಯತ್ತ ಕಳುಹಿಸಿದನು. ಆದ್ದರಿಂದ ಇಲ್ಲಿ ನಂದಿ ಇಲ್ಲ ಎಂಬ ಒಂದು ನಂಬಿಕೆ ಇದೆ. ದಕ್ಷನು ಮಾಡಿದ ಯಜ್ಞ ನಡೆದ ಪುರಾತನ ಸ್ಥಳವಾಗಿರುವುದರಿಂದ ದಕ್ಷಿಣ ಭಾರತದಲ್ಲಿ ಈ ಭಾಗದಲ್ಲಿ ನಂದಿ ಪ್ರತಿಮೆ ಸ್ಥಾಪನೆಯಾಗಿಲ್ಲ. ತಾಯ್ನಗರಿಗೆ ಹೋದಾಗ ಸತಿಯನ್ನು ಅಪಮಾನ ಮಾಡಿದರು. ಆಕೆಯ ಪತಿಯನ್ನು ಸಹ ಅವಹೇಳನ ಮಾಡಿದರು. ಈ ಅಪಮಾನವನ್ನು ಸಹಿಸಲಾರದೆ ಸತಿಯು ಧಗಧಗಿಸುತ್ತಿರುವ ಯಜ್ಞಕುಂಡದಲ್ಲಿ ಸಜೀವ ದಹನ ಮಾಡಿಕೊಳ್ಳುತ್ತಾಳೆ ಅಂತ ಒಂದು ಕತೆ ಇದೆ. ಈ ಘಟನೆಯನ್ನು ಶಂಕರನು ತಿಳಿದು ಅವನು ತಕ್ಷಣವೇ ವೀರಭದ್ರನನ್ನು ಆಹ್ವಾನಿಸಿ ದಕ್ಷನ ಯಜ್ಞವನ್ನು ನಾಶ ಮಾಡಲು ಆದೇಶ ನೀಡಿದನು. ಶಂಕರನು ಕ್ರೋಧದಿಂದ ತನ್ನ ಜಟೆಯನ್ನು ಭೂಮಿಯ ಮೇಲೆ ಅಪ್ಪಳಿಸಿ ಇಲ್ಲಿ ತನ್ನ ರೋಷವನ್ನು ವ್ಯಕ್ತಪಡಿಸಿದನು. ಕೋಪೇಶ್ವರ ಎಂಬ ಹೆಸರಿನ ಹಿಂದೆ ಈ ಪೌರಾಣಿಕ ಘಟನೆ ಒಂದು ನಾವು ಕಥೆಯ ಮೂಲಕ ತಿಳಿದುಕೊಳ್ಳಬಹುದು. ಕೋಪೇಶ್ವರ ದೇವಾಲಯದ ಇನ್ನೊಂದು ವಿಶೇಷತೆ ಎಂದರೆ ಸಭಾಮಂಟಪದ ಹತ್ತಿರ ಇರತಕ್ಕಂಥ ಸ್ವರ್ಗ ಮಂಟಪದ ವಿನ್ಯಾಸ. ಇದು ಅಪರೂಪವಾಗಿ ಕಂಡುಬರುವ ಸ್ವರ್ಗ ಮಂಟಪಗಳಲ್ಲಿ ಅತ್ಯುತ್ತಮವಾಗಿದೆ. ಕೋಪೇಶ್ವರದ ಸ್ವರ್ಗ ಮಂಟಪ ಶ್ರೇಷ್ಠವೆಂದು ಪರಿಗಣಿಸಲ್ಪಡುತ್ತದೆ. ಸ್ವರ್ಗ ಮಂಟಪದ ಹೊರಭಾಗದಲ್ಲಿ ಇಪ್ಪತ್ನಾಲ್ಕು ಆನೆಗಳನ್ನು ಹೊಂದಿದ ಮೂಲ ವಿನ್ಯಾಸ ಇತ್ತು. ಅದರಲ್ಲಿ ಹನ್ನೊಂದು ಆನೆಗಳನ್ನು ಇನ್ನೂ ನಾವು ಕಾಣಸಿಗುತ್ತವೆ. ಈ ಸ್ವರ್ಗ ಮಂಟಪವು ನಲವತ್ತೆಂಟು ಕಂಬಗಳ ಮೇಲೆ ನಿರ್ಮಿತವಾಗಿದ್ದು ನಾಲ್ಕು ಮುಖ್ಯ ದಿಕ್ಕುಗಳಿಗೆ ನಾಲ್ಕು ಪ್ರವೇಶ ದ್ವಾರಗಳಿವೆ. ಆಕಾಶಕ್ಕೆ ತೆರೆಯುವಂತೆ ಹದಿಮೂರು ಅಡಿ ವ್ಯಾಸದ ಒಂದು ಗವಾಕ್ಷವಿದ್ದು ಅದರ ಕೆಳಭಾಗದಲ್ಲಿ ಹನ್ನೆರಡು ಕಂಬಗಳನ್ನು ಅಳವಡಿಸಲಾಗಿದೆ. ಈ ಕಂಬಗಳು ಶಿಸ್ತುಬದ್ಧ ವಿನ್ಯಾಸದಲ್ಲಿದ್ದು ಸುತ್ತಲೂ ಹನ್ನೆರಡು ಕಂಬಗಳು ವೃತ್ತಾಕಾರದ ನಿರೂಪಣೆಯಲ್ಲಿವೆ. ಇದು ದೇವತೆಗಳ ಪ್ರತಿಷ್ಠಾಪನೆಯ ಸ್ಥಳವಾಗಿದೆ. ಕಂಬಗಳು ಅರ್ಥಪೂರ್ಣ ಶಿಲ್ಪಕಲೆಯಿಂದ ಅಲಂಕರಿಸಲ್ಪಟ್ಟಿವೆ. ಇವುಗಳಲ್ಲಿ ಹೂಗಳು, ಎಲೆಗಳು, ಬೆಳೆಯ ತೆನೆಗಳು, ಪಕ್ಷಿಗಳು ಮತ್ತು ಪ್ರಾಣಿಗಳ ಅಲಂಕಾರಿಕ ನಕ್ಷೆಗಳನ್ನ ನಾವು ಅತ್ಯಂತ ಸುಂದರವಾಗಿ ಕೆತ್ತಿರುವುದನ್ನ ನೋಡಬಹುದು. ಹಾಗಾದ್ರೆ ಈ ದೇವಾಲಯವನ್ನು ಯಾರು ನಿರ್ಮಿಸಿದ್ರು ಅನ್ನೋ ಒಂದು ಪ್ರಶ್ನೆ ನಮಗೆಲ್ರಿಗೂ ಮೂಡುತ್ತೆ.
ಚಾಲುಕ್ಯ ಸಾಮ್ರಾಟ್ ದ್ವಿತೀಯ ಪುಲಕೇಶಿಯು ಕ್ರಿಸ್ತ ಶಕ ಏಳನೇ ಶತಮಾನದಲ್ಲಿ ಈ ಕೋಪೇಶ್ವರ ದೇವಾಲಯವನ್ನು ನಿರ್ಮಿಸಿದನು. ಚಾಲುಕ್ಯ ರಾಜರು ವೈದಿಕ ಧರ್ಮದ ಅನುಯಾಯಿಗಳಾಗಿದ್ದು ಅವರು ಹಲವಾರು ವೈದಿಕ ಯಜ್ಞಗಳನ್ನು ನಡೆಸಿದರು. ಅವರ ಧಾರ್ಮಿಕ ನಿಷ್ಠೆಯಿಂದ ಜೈನ ಮತ್ತು ಬೌದ್ಧ ಸನ್ಯಾಸಿಗಳಿಗೆ ರಾಜಾಶ್ರಯ ದೊರಕಿತು. ಆ ಕಾಲದ ಅನೇಕ ದೇವಾಲಯಗಳು ಹಾಗೂ ಗುಹಾಲೇಖಗಳು ಚಾಲುಕ್ಯರ ಧಾರ್ಮಿಕ ನಂಬಿಕೆ ಮತ್ತು ಕಲಾಪ್ರೇಮಕ್ಕೆ ಸಾಕ್ಷಿಯಾಗಿವೆ. ಅಜಂತಾ ಚಿತ್ರಕಲೆಯು ಆ ಅವಧಿಯಲ್ಲಿ ಶ್ರೀಮಂತವನ್ನು ಪಡೆದುಕೊಂಡಿತ್ತು. ಅವರು ಭೂಗತ ಶಿವಮಂದಿರಗಳನ್ನು ನಿರ್ಮಿಸಿದರು. ಕೋಪೇಶ್ವರ ದೇವಾಲಯ ಕೂಡ ಅದೇ ಕಾಲದಲ್ಲಿ ನಿರ್ಮಿಸಲಾದ ದೇವಾಲಯವಾಗಿದೆ. ನರಸಿಂಹವರ್ಮ ಪಲ್ಲವರು ಮತ್ತು ದ್ವಿತೀಯ ಪುಲಕೇಶಿಯ ನಡುವಿನ ಯುದ್ಧದಲ್ಲಿ ಪುಲಕೇಶಿಯ ಸಾವಿನ ನಂತರ ಕೋಪೇಶ್ವರ ದೇವಾಲಯದ ನಿರ್ಮಾಣ ಸ್ಥಗಿತಗೊಳ್ಳುತ್ತೆ. ಕೋಪೇಶ್ವರದಲ್ಲಿ ತೋರಿಸಲಾದ ಮಹಿಳಾ ಪುರುಷರ ವೇಷಭೂಷೆ ಮತ್ತು ಅವರು ಧರಿಸಿದ ಆಭರಣಗಳು ಅಧ್ಯಯನಕ್ಕೆ ಒಂದು ವಿಷಯವಾಗಿದೆ. ಭಿನ್ನ ರೀತಿಯ ಕೂದಲ ಶೈಲಿಗಳು ಮತ್ತು ಆಭರಣಗಳನ್ನು ನಾವು ಇಲ್ಲಿ ಕಾಣಬಹುದು. ಪುರುಷರು ಕೂದಲು ಬೆಳೆಸಿಕೊಂಡು ಅದನ್ನು ಕಟ್ಟಿಕೊಂಡು ಸೌಂದರ್ಯವರ್ಧಕವಾಗಿ ಇಡುತ್ತಿದ್ದರು ಅನ್ನೋದನ್ನ ಇಲ್ಲಿ ಶಿಲ್ಪಕಲೆಯನ್ನ ನಾವು ನೋಡಿ ತಿಳಿಬಹುದು. ಅವರ ಕೈಗಳಲ್ಲಿ ಗೆಜ್ಜೆ, ಕೈರಿಗಳು ಇರೋದನ್ನ ಕಾಣಬಹುದು. ವಿವಿಧ ರೀತಿಯ ಆಭರಣಗಳನ್ನು ಅಂದಿಗೂ ಬಳಸಲ್ಪಡುತ್ತಿರುವುದನ್ನು ನಾವು ಇಲ್ಲಿಯ ಶಿಲೆಗಳನ್ನ, ಶಿಲ್ಪಗಳನ್ನ ನೋಡಿ ಅನುಭವಿಸಬಹುದು. ಸರಳ ಆಭರಣಗಳಿಂದ ಹಿಡಿದು ಭಾರಿ ಆಭರಣಗಳವರೆಗೆ ಮಹಿಳಾ ಪುರುಷರು ಧರಿಸುತ್ತಿದ್ದರು. ಮಹಿಳೆಯರ ಆಭರಣಗಳಲ್ಲಿ ಹಲವಾರು ವಿಧಗಳನ್ನ ನಾವಿಲ್ಲಿ ನೋಡಬಹುದು. ಕೈ ಬಂಡಿಗಳು, ಉಂಗುರಗಳು, ಕೈ ಲೋಲೆಗಳು, ಪಾದದ ಗೆಜ್ಜೆಗಳು, ಕಾಲಿನ ಬೆರಳಿನ ವಜ್ರಗಳು ಮತ್ತು ಹಾರಗಳು, ಮಾಲೆಗಳು ಇಲ್ಲಿ ಕಾಣಬಹುದು. ಮುಕ್ತೆಯ ಹಾರುಗಳು, ಚಿಕ್ಕ ಹಾರುಗಳು, ದೊಡ್ಡ ಹಾರುಗಳು ಮತ್ತು ಇತರ ಹಲವಾರು ಪ್ರಕಾರದ ಹಾರುಗಳು ಗೋಚರಿಸುತ್ತವೆ ಇಲ್ಲಿಯ ಶಿಲ್ಪಕಲೆಯಲ್ಲಿ. ಧೈರ್ಯಶಾಲಿ ಹಾರಗಳ ಜೊತೆಗೆ ಪುರುಷರು ವಿವಿಧ ರೀತಿಯ ಕೈದಂಡ, ಭುಜಪಟ ಹಿಡಿದಿರುವುದನ್ನು ನಾವು ಇಲ್ಲಿ ನೋಡಬಹುದು. ಈ ಕಾಲದಲ್ಲಿ ಮಹಿಳಾ ಪುರುಷರು ಬಳಸುತ್ತಿದ್ದ ಪ್ರಯಾಣ ಸಾಧನವನ್ನು ಸಹಿತ ನಾವು ನೋಡಬಹುದಾಗಿದೆ. ರಾಮಾಯಣದ ಕೆಲವು ದೃಶ್ಯಗಳನ್ನ ನಾವು ಇಲ್ಲಿ ನೋಡಬಹುದು. ಅದೇ ರೀತಿ ಮಹಾಭಾರತದ ಕೆಲವು ದೃಶ್ಯಗಳನ್ನ ನಾವು ಸಹಿತ ಇಲ್ಲಿ ಶಿಲ್ಪಕಲೆಯಲ್ಲಿ ನೋಡಬಹುದು. ಮಕ್ಕಳ ಆಟಗಳು ತೋರಿಸ ಮಕ್ಕಳ ಆಟಗಳನ್ನು ಸಹಿತ ಇಲ್ಲಿ ತೋರಿಸಲಾಗಿದೆ. ದೊಡ್ಡವರು ಕೈಯಲ್ಲಿ ಮಕ್ಕಳನ್ನು ಎತ್ತಿಕೊಂಡು ನಡೆಯುವ ದೃಶ್ಯವನ್ನ ನಾವು ಇಲ್ಲಿ ನೋಡಬಹುದು. ಉಯ್ಯಾಲೆ ಆಟ, ಅದೇ ರೀತಿ ಸಂತೋಷಭರಿತ ಪ್ರಮುಖ ಪ್ರತಿಬಿಂಬಗಳನ್ನು ನಾವು ಇಲ್ಲಿ ಕಾಣ್ತೇವೆ. ಭವಿಷ್ಯವನ್ನ ಹೇಳುವ ಪಂಡಿತನ ಶಿಲ್ಪಗಳು ಸಹಿತ ಇಲ್ಲಿದೆ. ಅಂತಂದ್ರೆ ಹಿಂದಿನ ಕಾಲದಲ್ಲಿ ಸಹಿತ ಭವಿಷ್ಯವನ್ನ ನುಡಿತಿದ್ರು ಅನ್ನೋದನ್ನ ಇಲ್ಲಿ ಶಿಲ್ಪಕಲೆಗಳು ಸಾಕ್ಷಿಯಾಗಿವೆ.
ಹೀಗಾಗಿ ಬಂಧುಗಳ, ಅತ್ಯಂತ ಶಿಲ್ಪಕಲೆಯ ವೈಭವದಿಂದ ಕೂಡಿರ್ತಕ್ಕಂಥ ಈ ದೇವಾಲಯವನ್ನು ನೀವು ಖುದ್ದಾಗಿ ಬಂದು ನೋಡಿದಾಗ, ಇದರ ಅನುಭವಿಸಿದಾಗ ನಿಮಗೆ ಆಗುವ ಸಂತೋಷವೇ ಬೇರೆ. ಸೊ ಹೇಳುವುದು ಸಾಕಷ್ಟಿದೆ, ತಿಳಿಯುವುದು ಸಾಕಷ್ಟಿದೆ. ನೀವು ಖುದ್ದಾಗಿ ಬಂದು ಈ ಒಂದು ಶಿಲ್ಪಕಲೆಯ ಅದ್ಭುತವನ್ನ ಆಸ್ವಾದಿಸಿ ಅಂತ ಹೇಳುತ್ತಾ ಇವತ್ತಿನ ಈ ಸಂಚಿಕೆಗೆ ವಿರಾಮ ಹೇಳುತ್ತೇನೆ. ಇಷ್ಟವಾಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ವಿಷಯದೊಂದಿಗೆ ಮತ್ತೆ ಸಿಗುತ್ತೇನೆ. ನಮಸ್ಕಾರ, ಧನ್ಯವಾದಗಳು.